ಬ್ಯಾಂಕಿನ ಸಿಬ್ಬಂದಿಯವರಿಗೂ ಹಾಗೂ ಎಲ್ಲ ಜಗಳೂರಿನ ಗ್ರಾಮಸ್ಥರಿಗೂ ಸಮಸ್ತ ಎಲ್ಲಿ ಬಂದಿರತಕ್ಕಂಥ ಎಲ್ಲ ಷೇರುದಾರರಿಗೂ ಕೂಡ ಸ್ವಾಗತವನ್ನು ಕೋರಿ ನಮ್ಮ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ನಿರ್ದೇಶಕರಾದ ಶ್ರೀ ಜೆ ಶ್ರೀನಿವಾಸರವರಿಗೂ ಸ್ವಾಗತವನ್ನು ಕೋರುತ್ತೇವೆ ಹಾಗೂ ಈ ದಿನದ ಕಾರ್ಯಕಲಾಪಗಳನ್ನು ನಡೆಸಿಕೊಡಲು ಮಾನ್ಯ ಅಧ್ಯಕ್ಷರಲ್ಲಿ ಅನುಮತಿಯನ್ನು ಕೋರುತ್ತೇನೆ. ಆಡಳಿತ ಮಂಡಳಿ ಸದಸ್ಯರು ಈ ದಿನದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಕೇಳ್ಕೊತೀನಿ. ಎಲ್ಲರೂ ಸ್ಟೇಜ್ ಹತ್ರ ಬಂದು ಉದ್ಘಾಟನೆ ಮಾಡುವ ಕಾರ್ಯಕ್ರಮ ರೈತರು ಬರಬೇಕು. ಜ್ಯೋತಿ ಬೆಳಗಿಸುವ ಮೂಲಕ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗಿ ಕೇಳ್ಕೊತೇನೆ. ಮಾನ್ಯ ಎಲ್ಲ ನಿರ್ದೇಶಕರು, ರೈತ ಬಾಂಧವರು ಜ್ಯೋತಿಯನ್ನು ಬೆಳಗಿಸಬೇಕಂತ ಕೇಳ್ಕೊತೇನೆ. ಜ್ಯೋತಿಯನ್ನು ಬೆಳಗಿಸಿದಂಥ ಎಲ್ಲ ಮಾನ್ಯ ರೈತ ಬಾಂಧವರಿಗೂ, ನಿರ್ದೇಶಕರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಜಗಳೂರು ಇದರ ಸರ್ವ ಸದಸ್ಯರ ಸಭೆಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎನ್ ರಾಘವೇಂದ್ರ ಇವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಸಮುದಾಯ ಭವನ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹತ್ತಿರ, ಜಗಳೂರಿನಲ್ಲಿ ನಡೆದು ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸರ್ವ ಸದಸ್ಯರ ಸಭಾ ನಡವಳಿಕೆಗಳು. ಒಟ್ಟು ಹಾಜರಿದ್ದ ಸದಸ್ಯರು ಎಂಟುನೂರ ತೊಂಬತ್ತು ಜನ. ದೇವತಾ ಪ್ರಾರ್ಥನೆ ಶ್ರೀಮತಿ ಪಿ ರಾಧಮ್ಮ ಇವರು ದೇವರನ್ನು ಸ್ಮರಿಸಿ ಪ್ರಾರ್ಥನೆ ಮಾಡಿದರು. ಸ್ವಾಗತ ಭಾಷಣ ಬ್ಯಾಂಕಿನ ನಿರ್ದೇಶಕರಾದ ಶ್ರೀಮತಿ ಜಿ ಜಿ ಎಸ್ ವೀಣಾ ಇವರು ಹೋಗಿ ಸ್ವಾಗತಿಸಿದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ಓದಿ ದಾಖಲು ಮಾಡುವುದು ಬ್ಯಾಂಕಿನ ವ್ಯವಸ್ಥೆ ಆಯಿತು. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆಡಳಿತ ವರದಿ ಪರಿಶೀಲಿಸುವುದು. ಹಾಜರಿದ್ದ ಎಲ್ಲ ಸದಸ್ಯರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆರ್ಥಿಕ ತಟ್ಟೆಗಳನ್ನು ಒಳಗೊಂಡ ಆರ್ಥಿಕ ವರದಿಯನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿ ಪತ್ರಿಕೆಗಳನ್ನು ಓದಿ ಅಂಗೀಕರಿಸುವುದು ಹಾಗೂ ಲೆಕ್ಕ ಪರಿಶೋಧನಾ ಆಕ್ಷೇಪಣೆಗಳಿಗೆ ಕಾರ್ಯನಿರ್ವಾಹಕರು ನೀಡುವ ಸಮಾಧಾನಗಳನ್ನು ಅನುಮೋದಿಸುವ ವಿಚಾರ. ಬ್ಯಾಂಕಿನ ಮೂವತ್ತು ಒಟ್ಟು ಬಜೆಟ್ ನೂರ ನಲವತ್ಮೂರು ಪಾಯಿಂಟ್ ಎಂಬತ್ತೆರಡು ಲಕ್ಷಗಳಿಗೆ ನೀಡಿದ ಬಜೆಟ್ ಅನ್ನು ಓದಿದ ನಂತರ ಒಪ್ಪಿ ದಾಖಲಿಸಲಾಯಿತು. ರವಿ ಸನ್ನದ್ಧ ಲೆಕ್ಕ ಪರಿಶೋಧಕರು ಇವರು ನೀಡಿರುವ ಲೆಕ್ಕ ಪರಿಶೋಧನೆಯನ್ನು ವರದಿಯನ್ನು ಓದಿ ಒಪ್ಪಲಾಯಿತು. ಹಾಗೂ ಮುಂಬರುವ ಸಾಲಿಗೆ, ಅಂದರೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬ್ಯಾಂಕಿನ ಲೆಕ್ಕ ಪರಿಶೀಲನೆಯನ್ನು ಪರಿಶೀಲಿಸಿ ಲೆಕ್ಕ ಪರಿಶೀಲನಾ ವರದಿಯನ್ನು ನೀಡಲು ಶ್ರೀ ಎಂ ಉಮಾಪತಯ್ಯ ಅಂಡ್ ಕೋ, ದಾವಣಗೆರೆ ಸನ್ನದ್ಧ ಲೆಕ್ಕ ಪರಿಶೋಧಕರು ಇವರ ಕೋರಿಕೆಯನ್ನು ಒಪ್ಪಿ ನೂರ ನಲವತ್ತು ಸಾವಿರದ ಲೆಕ್ಕ ಪರಿಶೋಧಕ ಶುಲ್ಕ ಪಾವತಿಸಲು ಒಪ್ಪಿ ಸರ್ವಾನುಮತದಿಂದ ಅಂಗೀಕರಿಸಲಾಯಿತು. ನಿಗದಿತ ಅವಧಿಯೊಳಗೆ ಚರ್ಚೆಗೆ ಬಂದಿರುವ ವಿಷಯಗಳನ್ನು ಚರ್ಚಿಸುವುದು, ನಿಗದಿತ ಅವಧಿಯೊಳಗೆ ಯಾವುದೇ ನಾಲ್ಕನೇ ಸಾಲಿನ ಆಡಳಿತ ವರದಿ ಪರಿಶೀಲಿಸುವುದು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ವರದಿಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮತಿ ಜಿ ಎಸ್ ವೀಣಾ ಗೋವಿಂದರಾಜ್ ಅವರು ಮಂಡಿಸಬೇಕಾಗಿ ಕೇಳಿದರು.
ಜಗಳೂರು ತಾಲೂಕು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಜಗಳೂರು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಳಿತ ವರದಿ. ಸನ್ಮಾನ್ಯ ಸದಸ್ಯರೇ, ಈ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಭೆಗೆ ಆಗಮಿಸಿರುವ ತಮ್ಮೆಲ್ಲರಿಗೂ ಹಾರ್ದಿಕ ಸುಸ್ವಾಗತವನ್ನು ಕೋರುತ್ತಾ, ಸದಸ್ಯತ್ವ ಮತ್ತು ಷೇರು ಬಂಡವಾಳ ಈ ರೀತಿ ಇದೆ. ಈ ಸಾಲಿನ ಪ್ರಾರಂಭದಲ್ಲಿ ಸದಸ್ಯರ ಸಂಖ್ಯೆ ಎರಡು ಸಾವಿರದ ಐನೂರ ಅರವತ್ತೆರಡು ಇದ್ದು, ವರದಿ ಸಾಲಿನಲ್ಲಿ ಎರಡು ಸಾವಿರ ಲಕ್ಷದ ಮೂವತ್ತೇಳು ಸಾವಿರದ ಏಳುನೂರ ತೊಂಬತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಪೈಸೆ ಗೊಳಿಸಿ ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣಕರ್ತರಾಗಿ ತಾಲೂಕಿನ ರೈತ ಬಾಂಧವರಿಗೆ ಹೆಚ್ಚಿನ ಸಾಲ ಸೌಲಭ್ಯ ನೀಡುವ ಅವಕಾಶ ಕಲ್ಪಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಬ್ಯಾಂಕಿನಲ್ಲಿ ಇ ಸ್ಟ್ಯಾಂಪಿಂಗ್ ಸೇವಾ ಕೇಂದ್ರ ಪ್ರಾರಂಭಿಸಿದ್ದು ತಾಲೂಕಿನ ನಾಗರಿಕರಿಗೆ ಉತ್ತಮ ಸೇವೆ ಕಲ್ಪಿಸುತ್ತಿದೆ. ನಾಗರಿಕರು ಇದರ ಅವಕಾಶ ಸದುಪಯೋಗಪಡಿಸಿಕೊಳ್ಳಲು ಶ್ರೀ ಎಸ್ ವಿ ರಾಮಚಂದ್ರಪ್ಪನವರು ಹಾಗೂ ಸನ್ಮಾನ್ಯ ಸಹಕಾರ ಸಚಿವರಿಗೆ ಬ್ಯಾಂಕು ತನ್ನ ಕೃತಜ್ಞತೆಯನ್ನ ಅರ್ಪಿಸುತ್ತದೆ. ಕಾಸ್ಕರ್ ಬ್ಯಾಂಕಿನ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಜಿಲ್ಲಾ ನಿರ್ದೇಶಕರಿಗೂ, ವ್ಯವಸ್ಥಾಪಕ ನಿರ್ದೇಶಕರಿಗೂ, ಕಾರ್ಯದರ್ಶಿಗಳಿಗೂ ಹಾಗೂ ಜಿಲ್ಲಾ ವ್ಯವಸ್ಥಾಪಕರಿಗೂ, ಅಧಿಕಾರಿಗಳಿಗೂ, ದಾವಣಗೆರೆ ಜಿಲ್ಲಾಧಿಕಾರಿಯವರಿಗೂ, ಸಹಕಾರ ಸಂಘಗಳ ಉಪ ನಿಬಂಧಕರಿಗೂ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಿಗೂ, ತಾಲೂಕಿನ ತಹಸೀಲ್ದಾರರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧಕರು, ತೋಟಗಾರಿಕಾ ಇಲಾಖಾಧಿಕಾರಿಗಳು, ರೇಷ್ಮೆ ಇಲಾಖಾ ಅಧಿಕಾರಿಗಳು, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು, ಕೈಗಾರಿಕೆ ವಿಸ್ತರಣಾಧಿಕಾರಿ.
ಶುಲ್ಕ ಇಪ್ಪತ್ತೆರಡು ಪಾಯಿಂಟ್ ಮೂರು ಒಂದು, ಒಟ್ಟು ವ್ಯವಹಾರ ಎರಡು ಸಾವಿರದ ನೂರ ತೊಂಬತ್ತೆರಡು ಪಾಯಿಂಟ್ ಐವತ್ತೊಂಬತ್ತು. ಅದೇ ತರಹ ಬಿಡಿಪಿ ವಿಭಾಗದಲ್ಲಿ ಪಿಗ್ಮಿ ಖಾತೆಯಿಂದ ಜಮಾ ನಾನ್ನೂರ ಐವತ್ತಾರು ಪಾಯಿಂಟ್ ಏಳು ಎಂಟು, ಉಳಿತಾಯ ಖಾತೆ ಐದುನೂರು ಪಾಯಿಂಟ್ ಎಂಟು ಎಂಟು, ಮಿಶ್ರಿತ ಠೇವಣಿ ನಲವತ್ತೊಂದು ಪಾಯಿಂಟ್ ಎಂಟು ಐದು, ಅಮಾನತು ಖಾತೆ ಮೂರು ಪಾಯಿಂಟ್ ಎರಡು ಸೊನ್ನೆ, ಡಿಸಿಸಿಬಿ ಚಾಲ್ತಿ ಖಾತೆ ನೂರ ಹದಿನೆಂಟು ಪಾಯಿಂಟ್ ಒಂಬತ್ತು ಐದು.
ಕಾಂಪ್ಲೆಕ್ಸ್ ಮಾಡಿಸಿ ಕೊಡ್ತೀರಲ್ಲ, ಇದನ್ನೇ ಶೇರ್ದಾರಿಗೆ ಬುಕ್ ಮಾಡಿ ಯಾಕೆ ಪೋಸ್ಟ್ ಮಾಡಬಾರ್ದು ಅಂತ ಸಲಹೆ ಹೇಳ್ತೇನೆ. ಕೃಷಿಕರದ್ದು ಚಿತ್ರ ಹಾಕಿ ಯಾಕೆ ಮೆಂಬರ್ಗಳಿಗೆಲ್ಲ ನೀವು ಪೋಸ್ಟ್ ಮುಖಾಂತರ ಕಳಿಸ್ಬಾರ್ದು ಅಂತ ನಾವು ನಿಮ್ಮ
ಮಾನ್ಯ ವೀರೇಂದ್ರ ಪಾಟೀಲ್ ಅವರು ಹೇಳಿದ್ದು ಉತ್ತಮ.
ಬುಕ್ ಮಾಡಿ ನಮ್ಮ ಇದು
ಇಲ್ಲ ಇಲ್ಲ ಇಲ್ಲ, ಏನಾಯ್ತು ಅಂದ್ರೆ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಖರ್ಚು ಬರ್ತಾ ಬರುತ್ತೆ. ಬುಕ್ ಮಾಡಿ ಅದನ್ನ ಬುಕ್ ಪೋಸ್ಟ್ ಮಾಡಿ ರಿಜಿಸ್ಟರ್ ಪೋಸ್ಟೇ ಮಾಡ್ಬೇಕು. ಅದಕ್ಕೆ ಕಾಸ್ಟ್ ಜಾಸ್ತಿ ಆಗತ್ತೆ ಅನ್ನೋದು ಒಂದು ಇಲ್ಲಿ ಬಂದರೆ ಕೊಡೋ ವ್ಯವಸ್ಥೆ. ಈಗ ಹತ್ತು ವರ್ಷದಿಂದ ಇದನ್ನೇ ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ಮುಂದೆ ಲಾಸ್ಟ್ ಇರೋದ್ರಿಂದ ನೀಟಾಗಿ ಮಾಡ್ತೀವಿ. ಮೂರುವರೆ ರೂಪಾಯಿ ಇದ್ರಾಗೆ ಮುಗ್ದೋಗತ್ತಿದ್ದು. ಇದು ಮೂವತ್ತೈದು ರೂಪಾಯಿ ಹಾಕಿ ಬಂಡವಾಳ ಹಾಕ್ಬೇಕು. ಎರಡು ಸಾವಿರದ ಚಿಲ್ಲರೆ ಶೇರ್ದಾರಿ ಕಳಿಸ್ಬೇಕು. ಅಲ್ಲಿಗೆ ಬಜೆಟ್ ಹೆಚ್ಚಿಗೆ ಒಂದು ಲಕ್ಷ ರೂಪಾಯಿ ಮೇಲೆ ದಾಟಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಈ ವ್ಯವಸ್ಥೆ ಮಾಡ್ತೀವಿ.
ಇಪ್ಪತ್ತು ನೂರು ರೂಪಾಯಿ ನೂರು ರೂಪಾಯಿ ಮಾಡಿರಲ್ಲ, ರೈತರು ಭಾಳ ಇದಾಗತ್ತೆ. ಸರ್ಕಾರದ ಮಟ್ಟಕ್ಕೆ ನೀವು ಏನಾದ್ರು ತಿಳಿಸೋ ಒಂದು ಅವಶ್ಯಕತೆ ಐತಾ?
ಈಗ ಅದು ನಾವು ನವೆಂಬರ್ ಏನಾಗುತ್ತೆ ಅಂದ್ರೆ ನವೆಂಬರ್ ಇಂದ ಸರ್ಕಾರನೇ ಅದನ್ನ ಸ್ಟಾಂಪ್ ಪೇಪರ್ ಹೆಚ್ಚು ಮಾಡುತ್ತೆ. ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ನೂರು ರೂಪಾಯಿ ಮಾಡುತ್ತೆ, ಕಮಿಷನ್ ಇಪ್ಪತ್ತು ರೂಪಾಯಿ ಮಾಡುತ್ತೆ. ಹಂಗಾಗಿ ಈಗ ಸರ್ಕಾರ ರಾಜ್ಯಪತ್ರ ಹಾಕಿ ಬಂದಿರೋದ್ರಿಂದ ನಾವು ಅದನ್ನೇನು ಮಾಡಕ್ ಬರಲ್ಲ. ಆದ್ರೂ ನಿಮ್ಮ ಮನವಿನ ಒಂದ್ಸರಿ ಸರ್ಕಾರಕ್ಕೂ ಬರೆಯಕ್ಕೆ ಬರೀತೀವಿ.
ಬರಿಬೇಕದೇ ಅವರು ಸಹಕಾರ ಸಂಘ ಇದು ಅದಲ್ಲ ಮಿನಿಸ್ಟರ್.
ಅದು ಸರ್ಕಾರದಲ್ಲೇ ಸರ್ಕಾರದಲ್ಲೇ ಚರ್ಚೆ ಆಗ್ಬೇಕು, ಮತ್ತೆ ಕ್ಯಾಬಿನೆಟ್ ಬರ್ಬೇಕು.
ಅಲ್ಲ, ನೀವು ಅವರಿಗೆ ಗೌರ್ಮೆಂಟ್ ಕರೆಕ್ಟ್
ಗೌರ್ಮೆಂಟ್ ಗೌರ್ಮೆಂಟ್ ಇನ್ಕಮ್ ಬೇಕಲ್ಲ, ಇನ್ಕಮ್ ಬೇಕಂತ ಮೊನ್ನೆ.
ಈಗ ನಾವು ಏನಪ್ಪ ಅಂದ್ರೆ ವಿತರಣೆ ಮಾಡ್ಬೋದಷ್ಟೇ. ನಮ್ಗೆ ಏನಾದ್ರೆ ಸ್ಟಾಂಪ್ ಪೇಪರ್ ಒಂದು ಸಾವಿರ ರೂಪಾಯಿ ಸ್ಟಾಂಪ್ ಪೇಪರ್ ತಗೊಂಡ್ರು ಬ್ಯಾಂಕ್ ಕೊಡೋದು ಇಪ್ಪತ್ತು ರೂಪಾಯಿ ಅಷ್ಟೇ.
ಅದು ನೀವು ತಿಳುವಳಿಕೆ
ಆದ್ರೆ ನಾವು ಅದನ್ನ ಹೆಚ್ಚು ಮಾಡಿ ಕಮ್ಮಿ ಮಾಡಿ ಅಂತ ನಾವು ಹೇಳಕ್ ಬರಲ್ಲ. ನಿನ್ ಬಿಸ್ನೆಸ್ ಏನಪ್ಪಾ, ನೀವು ಕಮಿಷನ್ ತಗೊಂಡು ಕಮಿಷನ್ ಅಷ್ಟೇ ತಗೊಂತಾರೆ.
ಅಲ್ಲ,
ಅದು ನೀವು ಇಂಡಿವಿಜುವಲ್ ಆಗಿ ಸರ್ಕಾರ ಬರೀಬೇಕಾಗ್ತದೆ.
ಅದೇ ನಮ್ಮ ಒಪ್ಪಿಗೆ ಹೇಳ್ತೀವಿ.
ನೀವು ಆದ್ರೂ ಈ ಜನರಲ್ ಬಾಡಿ ಮುಖಾಂತರ ಸರ್ವ ಸದಸ್ಯರ ಅಭಿಪ್ರಾಯ ಅಂತ ಬೇಕಾದ್ರೆ ಒಂದು ರೆಸಲ್ಯೂಷನ್ ಮಾಡಿ ಕಳ್ಸಕ್ಕೆ ಪ್ರಯತ್ನ ಮಾಡ್ತೀವಿ.
ಜನರಲ್ ಬಾಡಿ ಬರುವಾಗ ಜನರಲ್ ಬಾಡಿ ಬರುವಾಗ ನಮಗೆ ಲೆಟರ್ ಬರಬೇಕು. ನನಗೆ ಹಿಂದಿನ ಎರಡು ಜನರಲ್ ಬಾಡಿಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಎರಡು ಜನರಲ್ ಬಾಡಿಗೂ ನಮಗೆ ಲೆಟರ್ ಬಂದಿಲ್ಲ. ಮೋಸ್ಟ್ಲಿ ಎಲ್ಲ ಲೆಟರ್ಗಳೆಲ್ಲ ಬಂದಿದ್ದಾರೆ, ಶೇರ್ದಾರೆಲ್ಲ ಬಂದಿದ್ದಾರೆ, ಲೆಟರ್ ಬಂದಿದ್ದಾರೆ. ಅಟ್ಲೀಸ್ಟ್ ನಾವು ಮತ್ತೆ ನಿಮಗೆ ಗಮನಕ್ಕೆ ತಂದರೂ ಕೂಡ ನಮಗೆ ಮೋಸ್ಟ್ಲಿ ಬಂದಿಲ್ಲ.
ಸರ್, ಈಗ ಕೊಟ್ಟಿದ್ದೀವಿ, ನೀವು ಬಂದಿಲ್ಲ ಅಂದ್ರೆ ಬೇಕಾದ್ರೆ ಒಂದು
ಅಲ್ಲ, ಒಂದ್ಸಲ ಅಲ್ಲ, ಒಂದ್ಸಲ ನಾಲ್ಕು ಒಂದ್ಸಲ ತಪ್ಪಾಗ್ಬೋದು.
ಅಲ್ಲ ಸರ್, ಈಗ ನೀವು ಒಂದು ಕಂಪ್ಲೇಂಟ್ ಕೊಟ್ರಿ ಬ್ಯಾಂಕಿಗೆ, ನನಗೆ ಬಂದಿಲ್ಲ ಅಂದ್ರೆ ನಾವು ಒಂದು ಪೋಸ್ಟ್ ಆಫೀಸ್ ಒಂದು ರಿಟರ್ನ್ ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮ ಸದಸ್ಯರಿಗೆ ಹಿಂಗೆ ಹೋಗ್ತಾ ಇಲ್ಲ
ಸಹಿಸ್ಬೋದು. ಮೂರು ಜನರಲ್ ಬಾಡಿ, ಮೂರು ಮೂರು ಜನರಲ್ ಬಾಡಿ ನಾನು ಹೇಳಿದ್ದೀನಿ. ನೀವು ಮಾಡಿ, ನೀವು ಮಾಡಿ, ನೀವು ನೀವು ಮಾಡಿ, ನಿಮ್ಮ ಇದರಿಂದ ಮಾಡಿ, ಬ್ಯಾಂಕಿಂದ ಮಾಡಿ.
ಮಾಡ್ತೀವಿ. ಹಂಗೆ ಅನಾನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಿನ್ನೆ ಜನರಲ್ ಪೇಪರ್ ಎಲ್ಲ ಹಾಕ್ಸಿದ್ವಿ ಅದನ್ನ.
ನಾವು ಶನಿವಾರ ನಿಮಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ದೀನಿ, ಇವತ್ತು ಜನರಲ್ ಬಾಡಿ ಇದೆ ಅಂತ ಹೇಳಿ. ನಾನು ಪೋಸ್ಟ್ ಇಲ್ಲ ಅಂತ ನಮ್ಗೆ ಬಂದರೆ ನಮ್ಗೆ ಗೊತ್ತಾಗೋದಿಲ್ಲ ಕೂಡ.
ಅಂಚೆ ಇಲಾಖೆ ಅಂಚೆ ಇಲಾಖೆಗೆ ಇನ್ನೊಂದ್ಸರಿ ಗಮನ ತರ್ತೀವಿ, ಒಂದು ಲೆಟರ್ ಹಾಕ್ತೀವಿ ನಾವು.
ಖಂಡಿತ ಆ ಕೆಲಸ ಮಾಡಿ.
ಆಯ್ತಾ?
ಸರ್, ಅಡ್ರೆಸ್ ಗೊತ್ತಾಗ್ತಿಲ್ಲ ನಮಗೆ. ಕೊಡಬೇಕು ಸಿಗ್ತೇನೋ ಅಂತ ನಿನ್ನೆ ಸಾಯಂಕಾಲ ಒಂದು ತೆಗೆದು ನೀವಾದ್ರೂ ವಾರ್ನಿಂಗ್ ಕೊಡ್ರಿ, ಸರಿ ಮುಟ್ಸಕ್ಕೆ ಹೇಳ್ರಿ ಅವ್ರಿಗೆ ಏನಾದ್ರು ಪೋಸ್ಟ್ ಆಫೀಸರ್ಗೆ.
ಅದೇ
ಸರಿ ಸರಿ ಮುಟ್ಸಕ್ಕೆ ಹೇಳ್ರಿ ಆಫೀಸರ್ಗೆ.
ಆಯ್ತು, ಒಂದು ಪತ್ರ ಹಾಕ್ತೀವಿ ನಾವು.
ನಮ್ಮಲ್ಲಿ ವಿನಂತಿಸ್ಕೊಳ್ಳೋದೊಂದೇ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಮಾಡಿದ್ರೆ ಅನುಕೂಲ ಅಂತ ನನ್ನ ಒಂದು ಭಾವನೆ. ಹನ್ನೊಂದು ಗಂಟೆ ದಯವಿಟ್ಟು ಕರಿಬೇಡ್ರಿ, ಹನ್ನೆರಡು ಗಂಟೆ ಕರಿಬೇಕು ಈ ಒಂದು ಸಭೆಯನ್ನ ಅಂತ.
ಹಾಗೂ ಸಿದ್ದೇಶ್ವರಗೌಡರವರು, ಎಲ್ಲ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳೇ, ಇದು ಸಹ ನಿಮ್ಗೆ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕಟ್ಟಕಡೆ ಬಸವನಕೋಟೆ ಗ್ರಾಮದಲ್ಲಿ ಹದಿನೇಳು ಸೇವೆಗಳಿದ್ದಾವೆ. ಅದರಲ್ಲಿ ಅವ್ರಿಗೆ ಮಾಹಿತಿನೂ ಇಲ್ಲ, ಏನಿಲ್ಲ. ಈಗ ಜನರಲ್ ಬಾಡಿ ಮಾತ್ರ ನೀವು ಇದನ್ನ ಇದು ಕೊಡ್ತೀರಿ ನೋಟಿಸ್. ಎಲೆಕ್ಷನ್ ಬಂದ್ರೆ ಏನು ಗೊತ್ತಲ್ಲ, ಅನ್ಕಂಟೆಸ್ಟ್ ಆಯ್ತು, ಅದು ಅನ್ಕಂಟೆಸ್ಟ್ ಆದ್ರೆ ಏನಾಗಲಿ ಯಾವ ಮಾಹಿತಿನೂ ಇಲ್ಲ. ಅಲ್ಲಿ ಯಾವ ವ್ಯವಹಾರ ಮಾಡಬೇಕು, ಕನಿಷ್ಠ ವ್ಯವಹಾರ ಯಾವ್ದು ಮಾಡಬೇಕು, ಪಿಗ್ಮಿ ತೆಗಿಬೇಕು ಅಥವಾ ಯಾ ಯಾ ಈ ಪಿಗ್ಮಿ ಕಟ್ಟೋದಾಗಿರ್ಬೋದು, ಯಾವ ವ್ಯವಹಾರ ನಾವು ಮಾಡ್ಬೇಕು ಇಲ್ಲಿ ನಾವು ಅದನ್ನು ಹೇಳಿ ನಮಗೆ ಮುಂದಿನ ರೀತಿಯಲ್ಲಿ ಎಲ್ಲ ಸದಸ್ಯ ಈ ಒಂದು ಸದಸ್ಯರಿಗೆ ಅನುವು ಮಾಡಿಕೊಡ್ಬೇಕು. ಇಷ್ಟು ಹೇಳಿ ಕಳಿಸಿದ್ರು.
ಹನುಮಂತ
ಹ್ಞೂ ಹೇಳಿ
ಹನುಮಂತ ಹೇಳ್ಬೇಕಾದ್ರೆ ಈಗ ಸರ್ಕಾರ, ರಾಜ್ಯ ಸರ್ಕಾರ ಈಗ ಹತ್ತು ವರ್ಷದಿಂದ ಪ್ರತಿಯೊಬ್ಬ ಸದಸ್ಯನು ಸ- ಎರಡು ಸರ್ವ ಸದಸ್ಯ ಐದು ವರ್ಷದಲ್ಲಿ ಎರಡು ಸರ್ವ ಸದಸ್ಯ ಸಭೆಗೆ ಹಾಜರಾಗಬೇಕು. ಅದೇ ನೀವು ನಮ್ಮ ಬ್ಯಾಂಕಲ್ಲಿ ಎಫ್ ಡಿ ಮಾಡ್ಬೋದು, ಇದು ಠೇವಣಿಸ್ಬೋದು. ಠೇವಣಿ ಮಾಡಿದ್ರೆ ಎಂಟೂವರೆ ಪರ್ಸೆಂಟ್, ಹಿರಿಯ ನಾಗರಿಕ ಆದ್ರೆ ಎಂಟು ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ ಒಂದು ವರ್ಷಕ್ಕೆ. ಓಕೆ.
ಬಂದಿಲ್ಲ. ನಾನು ಬಂದು ಎರಡು ಸಲ ಹೋಗಿ ಆ ಪೊಲೀಸ್ ಅಂಗಡಿಗೆ ಹೋಗಿ ಮತ್ತೆ ಅಲ್ಲಲ್ಲ, ನಾನು ಸ್ವಾಮಿ ಹೇಳಿರಲ್ಲ, ಅದು ನಿಜ.
ವ್ಯವಹಾರ ವ್ಯವಹಾರ ಹ್ಮ್. ಹಾ ಹಾ
ಅವ್ರು ಕೊಟ್ಟಿದ್ದ ಕಂಪ್ಲೇಂಟ್ ಮಾಡಿಸ್ ನೋಡು ಅಂದಾಗ ತಿರುಗಿ ನಮ್ಗೆ ಕೊಟ್ಟರು. ಅದು ಭಾಳ ಸ್ವಾಮಿ ಲೇಟ್ ಅಂತ ಸರಿಯಾಗಿ ಮುಟ್ತಾರೆ.
ಹೌದು, ನೀವು ಬಂದ
ಆ ವ್ಯವಸ್ಥೆ ನೀವು ಈ ಬ್ಯಾಂಕ್ನಲ್ಲಿ ಕ್ರಮ ತಗೊಳ್ಳಿ, ಅದು ಯಾರು ಪೋಸ್ಟ್ ಆಫೀಸ್ನಲ್ಲಿ ಕ್ರಮ ತಗೊಳ್ಳಿ, ಆಯ್ತು, ಅದನ್ನ ಆಯ್ತು.
ಆಯ್ತು, ಒಂದು ಪತ್ರ ಹಾಕ್ತೀನಿ. ಓಕೆ, ಧನ್ಯವಾದ.
ಆ ವ್ಯವಹಾರ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ. ಸರಿ.
ಆಯ್ತು, ಅದು ನಮ್ಮ ಸಿದ್ದೇಶ್ ಅವರು ಉತ್ತರ ಕೊಡ್ತಾರೆ.
ನಾವು ಎಸ್ ಪಿ ರಾಮಚಂದ್ರಪ್ಪ ಹೋಗಿ ಕೇಳ್ಕೊಂಡು ಮುಂದೆ ಮಳಿಗೆ ಮಾಡ್ಬೇಕಂತಂದು ಶಂಕುಸ್ಥಾಪನೆಯನ್ನು ಮಾಡಿಸಿದ್ವಿ. ಮಾಡಿಸಿ ಒಂದು ಎರಡು ತಿಂಗಳಾಗ ಅವ್ರು ಎಮ್ ಎಲ್ ಎ ಅಂತ ಹೇಳಿದ್ರು. ಹೇಳಿದ್ಮೇಲೆ ಮತ್ತಿನ್ನ ಅವ್ರು ಕೇಳಕ್ ಬರಲಿಲ್ಲ. ಅವ್ರು ಅಷ್ಟೊತ್ತಿಗೆ ಗ್ರ್ಯಾಂಟು ಹಾಕಕ್ ಆಗಲಿಲ್ಲ. ಆ ಇದರಿಂದ ಆ ಯೋಜನೆ ಆ, ಕುಂಠಿತವಾಗಿ ಕುಂಠಿತವಾಗಿಲ್ಲ, ಮೂ ಯೋಜನೆ ಸ್ಥಗಿತಗೊಂಡಿದೆ.
ಮಾಡಿದ್ದೇವೆ. ಎಲ್ಲರೂ ಕೂಡ ಬಹಳಷ್ಟು ಮೊದಲು ಇಲ್ಲಿ ಬಂದು ನೋಡಿದಾಗ ಜನರೇ ಇರ್ತಾರೆ, ಹೊಲದ ಕಡೆಗೆ ಹೋಗ್ತಾರೆ, ಅಡ್ಡಾಡ್ತಾರೆ ಅಲ್ವಾ? ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವೇ ದಿನನಿತ್ಯ ಏನು ಮೀಟಿಂಗ್ಗಳನ್ನ ಏನು ಕರೆಯೋದೇ ಇಲ್ಲ. ವರ್ಷದಲ್ಲಿ ಯಾವಾಗಲೂ ಒಂದ್ಸರಿ ಜನರಲ್ ಬಾಡಿ ಮೀಟಿಂಗ್ಗಳನ್ನು ಮಾಡ್ತಾರೆ. ಸೊ ಅಂತ ಸಮಯದಲ್ಲಿ ನಾವು ಲೇಟ್ ಅಂತೇಳಿ ಯಾವಾಗ ಅನ್ಕೊಂಡ್ಲೇಬಾರ್ದು. ನಮ್ಮ ಸಮಯಕ್ಕೆ ಸರಿಯಾಗಿ ನಾವು ಹೇಳೋದನ್ನ ರೂಢಿಸ್ಕೊಂಡ್ವಿ ಅಂದ್ರೆ ಎಲ್ಲ ಕೆಲಸಗಳು ಸಲೀಸಾಗಿ ಆಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಸೊ ಎಲ್ಲರೂ ಕೂಡ ಲೇಟಾಗಿ ಬಂದ್ರು ಬಹಳಷ್ಟು ಜನ ಬಂದು ಇಲ್ಲಿ ಸಹಕರಿಸ್ತಾ ಇದ್ದೀರಾ. ಇದೇ ರೀತಿಯಾಗಿ ಬ್ಯಾಂಕ್ನಲ್ಲಿ ಬಹಳಷ್ಟು ಹೇಳ್ತಾ ಇದ್ದೀರಾ ನೀವು ಸಾಲಗಳನ್ನ ಕೊಡೋದಾಗಿರ್ಬೋದು. ಸಾಲಗಳು ಯಾವಾಗ ಹೆಚ್ಚಾಗಿ ಕೊಡ್ಬೋದು ಅಂತ ಹೇಳಿದ್ರೆ ಯಾವಾಗ ಹೆಚ್ಚು ವಸೂಲಾತಿ ಆಗುತ್ತೆ ಆವಾಗ ಸಾಲ ಕೊಡ್ಬೋದು. ನಾವು ಈ ಸಹಕಾರಿ ಸಚಿವರು ಅವರೆಲ್ಲ ಬಂದಾಗ ನಾವು ಅವರಲ್ಲಿ ಮಾತಾಡ್ತಾ ಮಾತಾಡ್ತಾ ಚರ್ಚೆಯನ್ನ ಮಾಡಿದಾಗ ಅವ್ರು ಹೇಳ್ತಾರೆ, ಬಹಳಷ್ಟು ಹಿಂದಿದೆ, ಬಹಳ ನೀವು ವಸೂಲಾತಿನೇ ಇಲ್ಲ, ಬಹಳ ಯಾರು ಕಟ್ತಾ ಇಲ್ಲ ಅಂತ. ನಾವ್ ಹೇಳಿದ್ವಿ ನಮ್ದು ಸ್ವಲ್ಪ ಬರಪೀಡಿತ ಪ್ರದೇಶ, ಸೊ ಹಾಗಾಗಿ ಯಾರಿಗೂ ಕಟ್ಟಕ್ ಆಗ್ತಾ ಇಲ್ಲ. ರೈತರು ಅಂತ ಹೇಳಿದ್ರೆ ಕೊಡೋರೇ ಹೊರತು ಯಾರ ಹತ್ರ ಕಸ್ಕೊಂಡ್ ತಿನ್ನೋರಲ್ಲ ನಾವು.
ರೈತರು ಅಂತೇಳಿ ನಾವು ಹೆಮ್ಮೆ ಪಡ್ಬೇಕು. ಎಲ್ಲರೂ ಯಾರ್ಯಾರೋ ಯಾರ್ದೋ ದುಡ್ಡಿಗೆ ಆಸೆ ಪಡ್ಬೋದು, ಯಾವ್ದಕ್ಕಾದ್ರೂ ಆಸೆ ಪಡ್ಬೋದು, ಆದ್ರೆ ರೈತರು ನಾವೇನಿದ್ವಿ ಬಹಳ ಸ್ವಾಭಿಮಾನಿಗಳು ನಾವು. ಅಂತಹ ಸ್ವಾಭಿಮಾನಿ ರೈತರು ಅವ್ರ ಹತ್ರ ಇದ್ರೆ ಯಾವುದೇ ಕಾರಣಕ್ಕೂ ಇದ್ದು ಇಲ್ಲ ಅಂತ ಅನ್ನಿಸ್ಕೊಳ್ಳೋಂಥವ್ರಲ್ಲ. ಯಾಕೆ ಅಂತ ಹೇಳಿದ್ರೆ ರೈತರು ಮನಸ್ಥಿತಿಗಳೇ ಹಾಗೆ. ಯಾವ ಕೊಟ್ಟೆನಪ್ಪ ನಾನು ದುಡ್ಡು ಇವ್ರ ಹತ್ರ ಇಸ್ಕೊಂಡಿದ್ದೀನಿ, ಯಾವಾಗ ಕಟ್ಟಬೇಕು, ಏನೋ ಪರಿಸ್ಥಿತಿ ಅವರಿಗೆ ಇಲ್ಲದೆ ಇರುವಾಗ, ಆರ್ಥಿಕ ಸ್ಥಿತಿನಲ್ಲಿ ಅವರಿಗೆ ತೊಂದರೆ ಆದಾಗ ಮಾತ್ರ ಅವರ ಮನೆ ಬಾಗಿಲಿಗೆ ಹೋಗಿ ಕೇಳಬೇಕಾಗುತ್ತೆ. ನಾವು ಅವರು ಷಡಕ್ಷರಿ ಸರ್ ಹತ್ರ ಮಾತಾಡಿದಾಗ ನಾವು ಕೇಳಿದ್ವಿ, ಸರ್ ಈಗ ನಮಗೆ ಬಹಳಷ್ಟು ಅನುದಾನಗಳನ್ನ ಕೊಡ್ರಿ, ನಮ್ಮ ಕಡೆ ಅವ್ರು ಕಟ್ತಾರೆ ಅಂತ ಹೇಳಿ. ಸೊ ಅವ್ರು ಮಾತಾಡುವಾಗ ಹೇಳ್ತಾರೆ, ವಸೂಲಾತಿಯನ್ನ ಮಾಡ್ರಿ, ಬಹಳ ಕಡಿಮೆ ಇದೆ, ಬಹಳ ಕಡಿಮೆ ಇದೆ, ನಿಮ್ದು ವಸೂಲಾತಿನೇ ಆಗ್ತಾ ಇಲ್ಲ, ಸುಸ್ತಿದಾರರು ಬಹಳ ಇದ್ದಾರೆ, ಏನ್ ಮಾಡ್ತಾರೆ, ಎಲ್ಲ ರೀತಿ ಸಾಲಗಳನ್ನ ನಾವು ಕೊಡೋಕ್ ರೆಡಿ ಇದ್ದೀವಿ, ನೀವು ಅದನ್ನ ಸಹಕಾರವನ್ನ ಸರಿಯಾಗಿ ಬಳಸ್ಕೊಳ್ರಿ ಅಂತ. ಸೊ ಏನಾಗ್ತಿದೆ ಇಲ್ಲಿ ಅಂತ ಹೇಳಿದ್ರೆ ವಸೂಲಾತಿ ಆಗ್ತಾ ಇರೋದು ಕಷ್ಟ ಆಗ್ತದೆ. ಸೊ ಏನ್ ಮಾಡ್ಬೇಕು ನೀವು ಅಂದ್ರೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ನೀವು ತಗೊಂಡಿರ್ತಕ್ಕಂಥ ಸಾಲಕ್ಕೆ ಯಾರೇನಿಲ್ಲಿ ನಿಮ್ಗೆ ಒತ್ತಡ ಏರುವಂಥದ್ದಲ್ಲ, ನಾವು ಕೊಟ್ಟೆ ಕೊಡ್ತೀವಿ, ನಾವು ಹೆಜ್ಜೆಯನ್ನು ಇಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಇನ್ನೂ ಹೇಳಿದ್ರಿ, ಇದು ಯಾವುದೋ ಜನರಲ್ ಬಾಡಿ ಇದು ಪತ್ರಗಳು ಬರ್ತಾ ಇಲ್ಲ ಅಂತ ಹೇಳಿ. ಸೊ ನೀವು ಸಹಕಾರ ಕೊಟ್ಟರೆ ಈ ಸಹಕಾರಿ ಬ್ಯಾಂಕು ಮುಂದುವರಿಯುತ್ತೆ. ಸೊ ನಾವು ಬಹಳಷ್ಟು ಹಿರಿಯೂರು ಮತ್ತೆ ಚನ್ನಗಿರಿ ತಾಲೂಕಿನ ಸಹಕಾರಿ ಬ್ಯಾಂಕ್ಗಳಿಗೆ ಹೋಗಿದ್ವಿ, ನಮ್ಮನ್ನ ಇನ್ವೈಟ್ ಮಾಡಿದ್ರು. ಸಾಲವನ್ನ ವಾಪಸ್ ಮಾಡ್ತಾ ಇದೀವಲ್ಲ, ಇನ್ನೂ ಏನಾಗ್ಬೇಕಲ್ವಾ, ನಮಗೆ ಸಾಲ ವಸೂಲಾತಿ ಕೊಟ್ಟ ಮೇಲೆ ಕೊಡ್ಲೇಬೇಕು. ಈ ಸರಿ ನಮಗೆ ಅದನ್ನೇ ಹೇಳಿದ್ರು, ನೀವು ಸಾಲ ಯಾವಾಗ ಕೊಡ್ತೀರಾ, ಯಾರಿಗೆ ಕೊಡ್ತೀರಾ ವಾಪಸ್ ಅಂತ ಹೇಳಿದ್ರೆ, ಯಾರು ಸರಿಯಾಗಿ ಸಾಲವನ್ನ ಮರುಪಾವತಿ ಮಾಡಿರ್ತಾರೆ ಅವರಿಗೆ ಮೊದಲನೇ ಆದ್ಯತೆಯನ್ನ ಕೊಡ್ಬೇಕಾಗುತ್ತೆ. ಸೊ ಸುಸ್ತಿದಾರರಾಗಿರುವಂಥವ್ರಿಗೆ ನೋಡಿ, ಈಗ ಬರೀ ಅವ್ರಿಗೆ ಕೊಟ್ಕೊಂತ ಹೋದ್ರೆ ಕೆಲವರಿಗೆ ಕೊಡೋ ಅಂತ.